ಅವನನ್ನು ಯಾರೂ ಹುಟ್ಟಿಸಿಲ್ಲ, ಅವನಿಗೆ ಕಾಲದ ಲೆಕ್ಕವಿಲ್ಲ, ಅವನು ರೂಪವಿಲ್ಲದವನು. ಈ ಮಾತುಗಳನ್ನ ಕೇಳಿದ್ರೆ ಶಿವನ ಬಗ್ಗೆ ಒಂದು ಏನ್ ಹೇಳೋದು, ಒಂದು ನಿಗೂಢತೆ ಕಾಡುತ್ತೆ ಅಲ್ವಾ?
ಹೌದು ಹೌದು, ಶಿವನ ಕಲ್ಪನೆಯೇ ಹಾಗೆ. ಅದು ಅಷ್ಟು ಸುಲಭವಾಗಿ ಅರ್ಥ ಆಗುವಂಥದ್ದಲ್ಲ. ಅದರ ಮೂಲದ ಬಗ್ಗೆ ಹಲವಾರು ನಿರೂಪಣೆಗಳಿವೆ.
ಸರಿ, ಇವತ್ತು ನಾವು ನೋಡ ಹೊರಟಿರುವುದು ಈಶ್ವರನ ಉಗಮ, ಪರಬ್ರಹ್ಮನಿಂದ ಶಿವನ ಜನನ ರಹಸ್ಯ ಅಂತ ಒಂದು ಮೂಲ ಇದೆಯಲ್ಲ,
ಅದರಲ್ಲಿ ಬರುವ ಒಂದು ಕಥೆ. ಅದರ ಆಧಾರದ ಮೇಲೆ ಶಿವನ ಮೂಲ ಸ್ವರೂಪ ಮತ್ತೆ ಸೃಷ್ಟಿಯಲ್ಲಿ ಆತನ ಪಾತ್ರ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ ಶುರು ಮಾಡೋಣ ಆಗಲ್ಲ. ಈ ಕಥೆ ಪ್ರಕಾರ ಎಲ್ಲದಕ್ಕೂ ಮುಂಚೆ, ಅಂದ್ರೆ ಸೃಷ್ಟಿಗಿಂತ ಮೊದಲು ಬರೀ ಶೂನ್ಯ. ಆಗ ಇದ್ದಿದ್ದು ಕೇವಲ ಪರಬ್ರಹ್ಮ ಮಾತ್ರ. ಅಂದ್ರೆ ಅದಕ್ಕೆ ರೂಪ ಇಲ್ಲ, ಗುಣ ಇಲ್ಲ, ಶುರು ಇಲ್ಲ, ಕೊನೆನೂ ಇಲ್ಲ. ಒಂದು ಮೂಲ ಚೈತನ್ಯ ಅಷ್ಟೇ.
ಓಕೆ.
ಆಮೇಲೆ ಬರುವ ಬ್ರಹ್ಮ, ವಿಷ್ಣು ಇವರಿಗಿಂತ ಬೇರೆಯಾದ ಸ್ಥಿತಿಯದು.
ಹೌದು, ಅದಕ್ಕಿಂತ ಹಿಂದಿನ ಸ್ಥಿತಿ.
ಆಮೇಲೆ ಆ ಪರಬ್ರಹ್ಮನಲ್ಲೇ ಒಂದು ಇಚ್ಛೆ ಮೂಡುತ್ತೆ, ಸೃಷ್ಟಿ ಮಾಡಬೇಕು ಅಂತ.
ಸೃಷ್ಟಿಯ ಸಂಕಲ್ಪ. ಹೌದು, ಅದ್ರಿಂದ ಚತುರ್ಮುಖ ಬ್ರಹ್ಮ ಬರ್ತಾನೆ. ಆದ್ರೆ ಬ್ರಹ್ಮನಿಗೆ ಸೃಷ್ಟಿ ಮಾಡೋಕೆ ಸ್ವಲ್ಪ ಸಹಾಯ ಬೇಕಾಗತ್ತೆ.
ಆಗ ಬ್ರಹ್ಮ ಏನ್ ಮಾಡ್ತಾನೆ?
ಆಗ ಬ್ರಹ್ಮ ಅವನು ತೀವ್ರವಾದ ಧ್ಯಾನಕ್ಕೆ ಕೂರ್ತಾನೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ.
ಏನದು?
ಈ ನಿರೂಪಣೆ ಹೇಳುತ್ತೆ, ಬ್ರಹ್ಮನ ಧ್ಯಾನದ ತೀವ್ರತೆ, ಆ ಉಷ್ಣತೆ ಜೊತೆಗೆ ಒಂದು ತರಹ ಅಜ್ಞಾನದ ಕತ್ತಲೆ ಇತ್ತಂತೆ. ಅದ್ರಿಂದ ರೌದ್ರ ರೂಪದಲ್ಲಿ ಶಿವ ಪ್ರತ್ಯಕ್ಷ ಆಗ್ತಾನೆ ಅಂತ.
ಅಜ್ಞಾನದಿಂದ ಶಿವನ ಉದ್ಭವ, ಅದು ಸ್ವಲ್ಪ ವಿಚಿತ್ರ ಅಲ್ವಾ? ಅಂದ್ರೆ ಬಹುಶಃ ಅದು ಸೃಷ್ಟಿಯ ಆರಂಭದ ಗೊಂದಲವನ್ನ ಸೂಚಿಸ್ತಾ
ಇರ್ಬಹುದು, ಅದೊಂದು ವ್ಯಾಖ್ಯಾನ ಆಗ್ಬಹುದು. ಯಾಕಂದ್ರೆ ಆಗ ತಾನೇ ಬಂದ ಶಿವ ಅಹಂ ಶಿವಃ ಅಂತ ಘೋಷಿಸ್ತಾನೆ.
ಅಹಂ ಶಿವ ಅಂದ್ರೆ?
ನಾನೇ ಶಿವ, ಪರಮ ಪವಿತ್ರ ಅಂತ. ಆದ್ರೆ ಅವನ ರೂಪ ಭಯಂಕರ ರೌದ್ರವಾಗಿರುತ್ತೆ. ಅದನ್ನೋಡಿ ಬ್ರಹ್ಮನಿಗೆ ಸ್ವಲ್ಪ ಗಾಬರಿಯಾಗಿ ಶಾಂತನಾಗು ಅಂತ ಕೇಳ್ಕೊಳ್ತಾನೆ.
ಆಗ ಶಿವ ತನ್ನ ಪಾತ್ರ ಏನು ಅಂತ ಹೇಳ್ತಾನ?
ಹೌದು, ತಾನು ಬರೀ ಲಯಕಾರಕ ಅಲ್ಲ, ರಕ್ಷಕನೂ ಹೌದು, ಸೃಷ್ಟಿಯ ಸ್ಥಿತಿಗತಿಯನ್ನ ನೋಡ್ಕೊಳ್ಳುವನು ಅಂತ ಹೇಳ್ತಾನೆ.
ಓಕೆ.
ಇಲ್ಲಿಂದ ಶಿವನ ಮೂಲ ಸ್ವರೂಪದ ಬಗ್ಗೆ ಇನ್ನೊಂದು ವಿಷಯ ಗೊತ್ತಾಗುತ್ತೆ. ಅವನು ಮೂಲತಃ ಶರೀರ ಇಲ್ದವನು, ಬರೀ ಶಕ್ತಿ ಸ್ವರೂಪಿ.
ಆದರೆ ನಾವು ಲಿಂಗರೂಪದಲ್ಲಿ ಪೂಜೆ ಮಾಡ್ತೀವಲ್ಲ?
ಹೌದು, ಭಕ್ತರಿಗೆ ಪೂಜೆ ಧ್ಯಾನ ಮಾಡೋಕೆ ಒಂದು ಆಧಾರ ಬೇಕಲ್ವಾ? ಅದಕ್ಕಾಗಿ ಅವನು ಅನಂತವಾದ ಜ್ಯೋತಿರ್ಲಿಂಗ ರೂಪದಲ್ಲಿ ಕಾಣಿಸ್ಕೊಳ್ತಾನೆ.
ಅನಂತ ಜ್ಯೋತಿರ್ಲಿಂಗ, ಅದರ ಅರ್ಥ ಏನು?
ಅಂದ್ರೆ ಅದೊಂದು ಬೆಳಕಿನ ಸ್ತಂಭ. ಅದಕ್ಕೆ ಆದಿ ಇಲ್ಲ, ಅಂತ್ಯ ಇಲ್ಲ.
ಈ ಕಥೆಯಲ್ಲಿ ಬ್ರಹ್ಮ ಮತ್ತೆ ವಿಷ್ಣು ಅದರ ತುದಿ ಮೊದಲನ್ನ ಹುಡ್ಕೋಕೆ ಹೋಗಿ ಸೋಲ್ತಾರೆ.
ಓ, ಅದು ಶಿವನ ಅನಂತತೆಯನ್ನ ತೋರ್ಸುತ್ತೆ.
ನಿಜ, ಅವನ ಸ್ವರೂಪ ನಮ್ಮ ಅಳತೆಗೆ ಮೀರಿದ್ದು.
ಇಲ್ಲೇ ಸ್ವಯಂಭೂ ಅನ್ನೋ ಪದ ಮುಖ್ಯವಾಗತ್ತೆ ಅಲ್ವಾ?
ಖಂಡಿತವಾಗಿಯೂ. ಸ್ವಯಂಭೂ ಅಂದ್ರೆ ತಾನಾಗಿಯೇ, ತನ್ನಿಂದ ತಾನೇ ಬಂದವನು, ಯಾರಿಂದಲೂ ಹುಟ್ಟಿದವನಲ್ಲ. ತನ್ನ ಸ್ವಂತ ಇಚ್ಛೆಯಿಂದ ವ್ಯಕ್ತವಾದವನು. ಇದು ಜನನ ಅನ್ನೋ ನಮ್ಮ ಕಲ್ಪನೆಗಿಂತ ಬೇರೆ.